ಎರಡು ಸಾವಿರದ ಹನ್ನೊಂದರಲ್ಲಿ ಬಿ ಡಿ ಎಗೆ ಬಿ ಡಿ ಎ ಜಮೀನನ್ನೇ ಗಿಫ್ಟ್ ಡೀಡ್ ಮೂಲಕ ವಾಪಸ್ ಕೊಡ್ತಾರೆ. ಅವರು ಅಶೋಕ್ರವರು ಆ ಜಮೀನಲ್ಲಿ ಅವರು ಹದಿನೈದು ಶೆಡ್ಗಳು, ಗೋಡೌನ್ಗಳು, ಎರಡು ಕಾರ್ ಗ್ಯಾರೇಜ್ಗಳನ್ನ ಕಟ್ಟಿ ಅದರಿಂದ ಲಕ್ಷಾಂತರ ರೂಪಾಯಿ ಬಾಡಿಗೆ ದುಡ್ದಿದ್ದಾರೆ. ಆ ಜಮೀನಿನ ಮೂಲ ಮಾಲೀಕರ ಕಡೆಯಿಂದ ಯಾರೇ ಆಗಲಿ, ಅಶೋಕ್ ಆಗಲಿ ಇನ್ನೊಬ್ಬರಾಗಲಿ ಪರ್ಚೇಸ್ ಮಾಡಲಿಕ್ಕೆ ಹೇಗೆ ಸಾಧ್ಯ? ಈ ಒಂದು ಕ್ರಯಪತ್ರವನ್ನು ರಿಜಿಸ್ಟರ್ ಮಾಡಿಕೊಟ್ಟವ್ರು ಯಾರು? ಸಾರ್ವಜನಿಕರ ಮುಂದೆ ಅಶೋಕ್ ಅವರು ಕದ್ದ ಮಾಲನ್ನು ವಾಪಸ್ ಕೊಟ್ಟ ಮಾತ್ರಕ್ಕೆ ಕಳ್ಳ ನಿರಪರಾಧಿ ಆಗ್ತಾನ ಅಂತ ಮಾತಾಡ್ತಾ ಪಾರ್ವತಿಯವ್ರದ್ದು ಕದ್ದ ಮಾಲು ಅಂತ ಅಶೋಕ್ ಏನು ಹೇಳಿದ್ರು, ಹಾಗಿದ್ರೆ ಅಶೋಕ್ ಅವ್ರದ್ದು ಎಂಥ ಮಾಲು? ಇದನ್ನು ಅಶೋಕ್ ಅವರೇ ಸಾರ್ವಜನಿಕರ ಮುಂದೆ ಹೇಳಬೇಕು, ಮತ್ತು ಮೀಡಿಯಾಗಳು ಸಾರ್ವಜನಿಕರು ಅಶೋಕ್ ಅವ್ರನ್ನ ಈ ಪ್ರಶ್ನೆ ಕೇಳಬೇಕು. ಸ್ನೇಹಿತರೆ ನಮಸ್ಕಾರ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಕರ್ನಾಟಕದಲ್ಲಿ ಮುಡಾ ಕೇಸ್ ನಿರಂತರ ಚರ್ಚೆಯಲ್ಲಿರೋದು ನಿಮಗೆ ಗೊತ್ತೇ ಇದೆ. ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಮೂಡಾದಿಂದ ತಮಗೆ ಅಲಾಟ್ ಆಗಿದ್ದಂಥ ಹದಿನಾಲ್ಕು ಸೈಟ್ಗಳನ್ನ ಮೂಡಾಗೆ ವಾಪಸ್ ಕೊಟ್ಟಿರ್ತಕ್ಕಂಥ ವಿಷಯವೂ ನಿಮಗೆ ಗೊತ್ತಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ರವರು ಮಾತಾಡ್ತಾ ಹೇಳಿದ್ದಾರೆ, ಕದ್ದ ಮಾಲನ್ನು ವಾಪಸ್ ಕೊಟ್ಟ ಮಾತ್ರಕ್ಕೆ ಕಳ್ಳ ನಿರಪರಾಧಿ ಆಗ್ತಾನಾ ಅನ್ನೋ ಮಾತುಗಳನ್ನು ಆರ್ ಅಶೋಕ್ರವರು ಆಡಿದ್ದಾರೆ. ಆದರೆ ಇದೇ ಆರ್ ಅಶೋಕ್ರವರು ಎರಡು ಸಾವಿರದ ಹನ್ನೊಂದರಲ್ಲಿ ಬಿ ಡಿ ಎ ಜಮೀನನ್ನು ಬಿ ಡಿ ಎಗೇನೆ ಗಿಫ್ಟ್ ಡೀಡ್ ಮೂಲಕ ವಾಪಸ್ ಕೊಟ್ಟಿದ್ದರು. ಏನು ಕದ್ದ ಮಾಲು ಅಂತ ಆರ್ ಅಶೋಕ್ರವರು ಪಾರ್ವತಿಯವರ ಬಗ್ಗೆ ಮಾತಾಡಿದರು, ಹದಿನಾಲ್ಕು ಸೈಟ್ಗಳ ಬಗ್ಗೆ ಮಾತಾಡಿದರೋ, ಅದು ಬಿ ಡಿ ಎ ಜಮೀನನ್ನು ಬಿ ಡಿ ಎಗೆ ವಾಪಸ್ ಕೊಟ್ಟರಲ್ಲ r ashok, ಆ ಜಮೀನಿಗೆ ಕೂಡ ಅನ್ವಯ ಆಗುತ್ತೆ, ಅದು ಕೂಡ ಕದ್ದಮಾಲೆ ಆಗುತ್ತೆ. ಹಾಗಾಗಿ ನಾವು ಈ ವಿಡಿಯೋದಲ್ಲಿ ಆರ್ ಅಶೋಕ್ರವರು ಜಮೀನು ವಾಪಸ್ ಕೊಟ್ರಲ್ಲ ಅದು ನಿಜವಾದ ಕಳ್ತನನ, ಅಥವಾ ಪಾರ್ವತಿಯವರು ವಿಷಯದಲ್ಲಿ ಏನಾಗಿದೆ ಅದು ನಿಜವಾದ ಕಳ್ತನನ? ಅಕಸ್ಮಾತ್ ಎರಡೂ ಕಳ್ತನಗಳೇ ಆಗಿದ್ರೆ ಈ ಎರಡರಲ್ಲಿ ಯಾವುದು ದೊಡ್ಡ ಕಳ್ಳತನ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ವಿಡಿಯೋದಲ್ಲಿ ಮಾಡೋಣ. ಅದೇ ರೀತಿ ಈ ಪ್ರಯತ್ನ ಮಾಡ್ತಾನೆ ನಮ್ಮ ಕೆಲವು ರಾಜಕಾರಣಿಗಳ ನಿರ್ಲಜ್ಜತನ ಮತ್ತು ದಗಾಕೋರತನವನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ನಾವು ಮಾಡೋಣ. ಮೊದಲನೇದಾಗಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟಂಥ ಕೇಸು. ಈ ಕೇಸ್ ಏನು ನಿಮಗೆಲ್ಲ ಗೊತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮೂಡ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಡಿನೋಟಿಫೈ ಮಾಡುತ್ತೆ. ಡಿನೋಟಿಫೈ ಮಾಡಿದ ಏಳು ವರ್ಷಗಳ ನಂತರ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಜಮೀನನ್ನು ಮೂಲ ಮಾಲೀಕರ ಮಕ್ಕಳ ಹತ್ರ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಎರಡು ಸಾವಿರದ ಹತ್ತರಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರಿಗೆ ದಾನಪತ್ರದ ಮೂಲಕ ಆ ಜಮೀನನ್ನು ಕೊಡ್ತಾರೆ. ಆದರೆ ಅಲ್ಲೇನಾಗಿರುತ್ತೆ ಅಂತಂದರೆ, ಈ ಜಮೀನು ಮೂಡಾದಿಂದ ಡಿನೋಟಿಫೈ ಆಗಿದ್ದರೂ ಕೂಡ ಮೂಡ ಏನು ಮಾಡುತ್ತೆ, ಈ ಜಮೀನನ್ನೂ ಸೇರಿಸಿಕೊಂಡು ದೇವನೂರು ಬಡಾವಣೆಯನ್ನು ನಿರ್ಮಾಣ ಮಾಡುತ್ತೆ. ಪಾರ್ವತಿಯವರು ಏನು ಮಾಡ್ತಾರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ತನ್ನ ಜಮೀನನ್ನು ತನಗೇನೂ ಹೇಳದೆ, ತನ್ನ ಪರ್ಮಿಷನನ್ನು ತೆಗೆದುಕೊಳ್ಳದೆ, ತನಗೆ ಇನ್ಫಾರ್ಮ್ ಕೂಡ ಮಾಡ್ದೇನೆ ಮೂಡ ಅಕ್ವೈರ್ ಮಾಡ್ಕೊಂಡು ಲೇಔಟ್ ನಿರ್ಮಾಣ ಮಾಡಿದೆ. ಹಾಗಾಗಿ ನನಗೆ ಜಮೀನನ್ನು ವಾಪಸ್ ಕೊಡಿಸಿ ಅಥವಾ ಜಮೀನಿಗೆ ತಕ್ಕ ಪರಿಹಾರವನ್ನು ವಾಪಸ್ ಕೊಡಬೇಕು ಅಂತ ಅರ್ಜಿ ಹಾಕ್ತಾರೆ. ಮೂಡ ಅಥವಾ ಬಿ ಡಿ ಎ ಈ ರೀತಿ ಹಲವಾರು ಬಾರಿ ಯಾವುದೇ ಒಂದು ಇನ್ಫಾರ್ಮು ಮಾಡದೆ ತನ್ನ ವಶದಲ್ಲಿಲ್ಲದ ಜಮೀನುಗಳಲ್ಲೂ ಸೇರಿಸಿಕೊಂಡು ಲೇಔಟ್ ಮಾಡಿರೋದು ಹಲವಾರು ಬಾರಿ ನಡೆದಿದೆ. ಇದು ಹೊಸ್ತೇನೂ ಅಲ್ಲ. ಅದೇ ರೀತಿ ಪಾರ್ವತಿಯವರ ಜಮೀನು ವಿಷಯದಲ್ಲೂ ಹಾಗೆ ಆಗಿರುತ್ತೆ. ಅದಕ್ಕೆ ತನ್ನ ಜಮೀನನ್ನು ವಾಪಸ್ ಕೊಡಿ ಅಥವಾ ತಕ್ಕ ಪರಿಹಾರ ಕೊಡಿ ಅಂತ ಪಾರ್ವತಿಯವರು ಅರ್ಜಿ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಮೂಡ ಏನು ಮಾಡುತ್ತೆ ಅಂತಂದರೆ, ಪಾರ್ವತಿಯವರಿಗೆ ದೇವನೂರು ಬಡಾವಣೆಯಲ್ಲಿ ಬದಲಾಗಿ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಪರಿಹಾರವಾಗಿ ಕೊಡುತ್ತೆ. ಸೊ ಈಗ ಬಂದಿರತಕ್ಕಂಥ ಇಶ್ಯೂ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ದೇವನೂರು ಬಡಾವಣೆ ಬದಲು ವಿಜಯನಗರ ಬಡಾವಣೆಯಲ್ಲಿ ಏನು ಹದಿನಾಲ್ಕು ಸೈಟ್ಗಳನ್ನ ಪಾರ್ವತಿಯರು ಕೊಡಲಾಯ್ತೋ ಅದರಿಂದ ಅವ್ರಿಗೆ ಎಷ್ಟು ಸಿಗಬೇಕಾಗಿತ್ತೋ ಅದಕ್ಕಿಂತ ಹೆಚ್ಚಿನ ಪರಿಹಾರ ಸಿಕ್ಕಿದೆ, ಜಾಸ್ತಿ ಲಾಭ ಆಗಿದೆ. ಈ ಲಾಭ ಆಗಲಿಕ್ಕೆ ಕಾರಣ ಸಿದ್ದರಾಮಯ್ಯನವರು ಪ್ರಭಾವಿ ವ್ಯಕ್ತಿಯಾಗಿದ್ದಿದ್ದು ಅನ್ನೋದನ್ನು ಇಟ್ಕೊಂಡು, ಮತ್ತು ಅವ್ರ ಪ್ರಭಾವ ಬೀರಿರಬಹುದು, ಅವ್ರಿಗೆ ಲಾಭ ಆಗಿದೆ ಅನ್ನೋದು ಇಟ್ಕೊಂಡೇನೆ ರಾಜ್ಯಪಾಲರ ಹತ್ರ ಕಂಪ್ಲೇಂಟ್ ಹೋಗುತ್ತೆ. ರಾಜ್ಯಪಾಲರು ಒಂದೇ ದಿನದಲ್ಲಿ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ ತನಿಖೆಗೆ. ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟ್ ಕೂಡ ಏನು ಹೇಳುತ್ತೆ ಅಂತಂದರೆ, ತನ್ನ ವಿಚಾರಣಾ ಸಮಯದಲ್ಲಿ ಜಡ್ಜ್ ಅವರು ಹೇಳ್ತಾರೆ, ಈ ಎಲ್ಲ ಪ್ರಕ್ರಿಯೆಯಲ್ಲಿ ಸಿ ಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮೇಲೆ ತನಿಖೆಗೆ ಆದೇಶ ಆಗಿದೆ, ತನಿಖೆಗೆ ಪರ್ಮಿಷನ್ ಸಿಕ್ಕಿದೆ, ಆದರೆ ಸಿದ್ದರಾಮಯ್ಯನ ರೋಲ್ ಏನು ಅಂತ ಯಾರು ಹೇಳ್ತಾ ಇಲ್ಲ ಅಂತ ಹೇಳಿದಂಥ ಹೈಕೋರ್ಟು ಅಂತಿಮವಾಗಿ ಈ ಒಂದು ಏನು ಲಾಭ ಆಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ ಪಾರ್ವತಿ ಅವ್ರಿಗೆ, ಇದರ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವ್ರ ಇನ್ಫ್ಲೂಯೆನ್ಸ್ ಇದೆಯಾ, ಅಧಿಕೃತವಾಗಿ ಎಲ್ಲೂ ಇಲ್ಲದೆ ಹೋದ್ರೂ ಬೇರೆ ಯಾವುದಾದ್ರು ರೀತಿ ಅವ್ರ ಇನ್ಫ್ಲೂಯೆನ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೈಕೋರ್ಟು ಹೇಳಿದೆ. ತನಿಖೆ ಶುರುವಾದ ಮೇಲೆ ಪಾರ್ವತಿಯವರು ಆ ಸೈಟ್ಗಳನ್ನ ಮೂಡಾಗೆ ವಾಪಸ್ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟು ಅವ್ರು ಇನ್ನೊಂದು ಪತ್ರ ಸಾರ್ವಜನಿಕವಾಗಿ ಬರೀತಾರೆ. ಏನಂತ ಅಂತಂದರೆ, ಇದ್ರಲ್ಲಿ ನನ್ನ ಯಾವುದೇ ಒಂದು ತಪ್ಪಿಲ್ಲ, ಆದರೆ ಈ ವಿಷಯವನ್ನು ಇಟ್ಟುಕೊಂಡು ತನ್ನ ಪತಿ ಸಿದ್ದರಾಮಯ್ಯನವರ ಸಾರ್ವಜನಿಕ ವ್ಯಕ್ತಿತ್ವದ ಮೇಲೆ ಮಸಿ ಬಳಿಯುವಂಥ ಪ್ರಯತ್ನ ನಡೀತಾ ಇರೋದ್ರಿಂದ ನಾನು ಈ ಸೈಟ್ಗಳನ್ನ ವಾಪಸ್ ಕೊಡ್ತಾ ಇದ್ದೀನಿ. ಆದರೆ ಈ ಸೈಟ್ಗಳ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ತನಿಖೆಯಾಗಿ ಸತ್ಯ ಹೊರಬರಬೇಕು ಅಂತ ನಾನು ಆಶಿಸ್ತೀನಿ, ನಾನು ಆಗ್ರಹಿಸ್ತೀನಿ ಅಂತ ಪತ್ರ ಬರೆದಿದ್ದಾರೆ. ಇದು ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಏನು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟರು ಅದಕ್ಕೆ ಸಂಬಂಧಪಟ್ಟಂಥ ವಿಷಯ. ಇದರಲ್ಲಿ ಕಳ್ಳತನ ಅಂತ ಏನಾದ್ರು ನಡೆದಿದ್ರೆ ಅಥವಾ ತಪ್ಪು ಅಂತ ಏನಾದ್ರು ನಡೆದಿದ್ರೆ ದೇವನೂರು ಬಡಾವಣೆಯ ಬದಲು ವಿಜಯನಗರ ಬಡಾವಣೆಯಲ್ಲಿ ಅವರಿಗೆ ಸೈಟ್ ಕೊಟ್ಟಿದ್ರಿಂದ ಹೆಚ್ಚಿನ ಲಾಭ ಆಗಿದೆ, ಅಷ್ಟರ ಮಟ್ಟಿಗೆ ಇಲ್ಲಿ ಕಳ್ಳತನ ನಡೆದಿದೆ ಅಂತ ಹೇಳಬಹುದು. ಆದರೆ ಇಲ್ಲಿ ಅನೇಕ ವಾದಗಳಿದೆ. ದೇವನೂರು ಬಡಾವಣೆಯಲ್ಲಿ ಏನು ಮೂಡ ನಿರ್ಮಿಸಿತ್ತೋ ಲೇಔಟು, ಅದರಲ್ಲಿದ್ದಂಥ ಅಷ್ಟೂ ಸೈಟ್ಗಳನ್ನ ಆಗಲೇ ಹಂಚಿಕೆ ಮಾಡಿ ಮುಗಿದೋಗಿತ್ತು. ಅಲ್ಲಿ ಕೊಡಲಿಕ್ಕೆ ಸೈಟ್ಗಳಿಲ್ಲದೆ ಇದ್ದಿದ್ದರಿಂದ ವಿಜಯನಗರ ಬಡಾವಣೆಯಲ್ಲಿ ಕೊಡಲಾಯಿತು. ವಿಜಯನಗರ ಬಡಾವಣೆಯಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ಸೈಟ್ಗಳು ಮಾತ್ರ ಅಲ್ಲ, ಇನ್ನೂ ಹಲವಾರು ಸೈಟ್ಗಳನ್ನ ಬೇರೆಯವರಿಗೆ ಇದೇ ಕಾರಣ ಕೊಡಲಾಗಿದೆ ಅನ್ನೋ ವಾದನೂ ಇದೆ. ಆದರೂ ಕೂಡ ಅಕಸ್ಮಾತ್ತು ದೇವನೂರು ಬಡಾವಣೆಯಲ್ಲಿ ಸೈಟ್ಗಳಿದ್ದಾಗ್ಯೂ ವಿಜಯನಗರ ಬಡಾವಣೆಯಲ್ಲಿ ಪಾರ್ವತಿಯವರಿಗೆ ಸೈಟ್ ಕೊಟ್ಟಿದ್ರೆ ಅದು ಲಾಭ ಆಗಿದೆ, ಒಂದು ಮಟ್ಟದ ಲಾಭ ಆಗಿದೆ. ಇದನ್ನು ಅಷ್ಟರ ಮಟ್ಟಕ್ಕೆ ಕಳ್ತನ ಅಂತ ಬೇಕಾದರೆ ಹೇಳಬಹುದೇನೋ, ಅದಿರಲಿ. ಇನ್ನು ಅಶೋಕ್ ಅವರ ವಿಷಯಕ್ಕೆ ಬರೋಣ. ಅಶೋಕ್ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಬಿ ಡಿ ಎಗೆ ಬಿ ಡಿ ಎ ಜಮೀನನ್ನೇ ಗಿಫ್ಟ್ ಡೀಡ್ ಮೂಲಕ ವಾಪಸ್ ಕೊಡ್ತಾರೆ. ಇದ್ರ ಸ್ಟೋರಿ ಏನು ಅಂತಂದರೆ, ಬೆಂಗಳೂರು ಹತ್ರ ಇರ್ತಕ್ಕಂಥ ಲೊಟ್ಟೆಗೊಲ್ಲಹಳ್ಳಿ ಆ ಗ್ರಾಮದಲ್ಲಿರ್ತಕ್ಕಂಥ ಜಮೀನುಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಲಿ ನೋಟಿಫೈ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಲಿ ಅಂತಿಮ ಅಧಿಸೂಚನೆಯನ್ನು ಹೊರಟು ಬಿ ಡಿ ಎ ವಶಕ್ಕೆ ಬರ್ತವೆ. ಬಿ ಡಿ ಎ ವಶಕ್ಕೆ ಬಂದ ಆಲ್ಮೋಸ್ಟು ಇಪ್ಪತ್ತೈದು ವರ್ಷಗಳ ನಂತರ ಆರ್ ಅಶೋಕ್ರವರು ಬಿ ಡಿ ಎ ವಶದಲ್ಲಿರ್ತಕ್ಕಂಥ ಜಮೀನನ್ನು ಆ ಜಮೀನಿನ ಮೂಲ ವಾರಸುದಾರರ ಮಕ್ಕಳು ಅಂತೇಳಿ ಅವರ ಕಡೆಯಿಂದ ಜಮೀನನ್ನು ಶುದ್ಧ ಕ್ರಯಪತ್ರದ ಮೂಲಕ ಎರಡು ಸಾವಿರದ ಮೂರರಲ್ಲಿ ಮತ್ತು ಎರಡು ಸಾವಿರದ ಏಳರಲ್ಲಿ ಎರಡು ಜಮೀನುಗಳನ್ನ ಹತ್ತತ್ರ ಒಟ್ಟು ಇಪ್ಪತ್ತ್ಮೂರು ಕುಂಟೆಯಷ್ಟು ಜಮೀನನ್ನು ಆರ್ ಅಶೋಕ್ರವರು ಪರ್ಚೇಸ್ ಮಾಡ್ತಾರೆ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಈ ಎರಡೂ ಜಮೀನುಗಳು, ಒಂದು ಒಂಬತ್ತು ಕುಂಟೆಯಷ್ಟು ಜಮೀನು, ಇನ್ನೊಂದು ಹದಿನಾಲ್ಕು ಕುಂಟೆಯಷ್ಟು ಜಮೀನು, ಈ ಎರಡೂ ಜಮೀನುಗಳು ಬಿ ಡಿ ಎ ವಶದಲ್ಲಿರ್ತವೆ, ಬಿ ಡಿ ಎ ಅಧೀನದಲ್ಲಿರ್ತವೆ. ಬಿ ಡಿ ಎ ಈ ಜಮೀನುಗಳನ್ನ ಅಕ್ವೈರ್ ಮಾಡಿಕೊಂಡು ಆಲ್ಮೋಸ್ಟ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಮೇಲಾಗಿರುತ್ತೆ. ಈ ಜಮೀನುಗಳನ್ನ ಆ ಜಮೀನಿನ ಮೂಲ ವಾರಸುದಾರರ ಮಕ್ಕಳ ಮೂಲಕ ಪರ್ಚೇಸ್ ಮಾಡ್ದಂಗೆ ತೋರಿಸ್ಕೊಂಡು ಅಶೋಕ್ರವರು ಪರ್ಚೇಸ್ ಮಾಡ್ತಾರೆ. ಇದು ಹೇಗೆ ಸಾಧ್ಯ ಅಂತ ತನಿಖೆ ಮೂಲಕನೇ ಈಚೆ ಬರಬೇಕು. ಬಿ ಡಿ ಎ ವಶದಲ್ಲಿದ್ದಂಥ ಜಮೀನನ್ನ ಅವರ ಮೂಲ ಆ ಜಮೀನಿನ ಮೂಲ ಮಾಲೀಕರ ಕಡೆಯಿಂದ ಯಾರೇ ಆಗಲಿ, ಅಶೋಕ್ ಆಗಲಿ ಇನ್ನೊಬ್ಬರಾಗಲಿ ಪರ್ಚೇಸ್ ಮಾಡಲಿಕ್ಕೆ ಹೇಗೆ ಸಾಧ್ಯ? ಈ ಒಂದು ಕ್ರಯಪತ್ರವನ್ನು ರಿಜಿಸ್ಟರ್ ಮಾಡಿಕೊಟ್ಟವ್ರು ಯಾರು, ಇದರ ಅಧಿಕಾರಿಗಳ ಪಾತ್ರ ಏನು ಅನ್ನೋದು ತನಿಖೆ ಮೂಲಕನೇ ಹೊರಬರಬೇಕು. ಇರಲಿ. ಅದಾದ ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಈ ಜಮೀನಿನ ಮೂಲ ಮಾಲೀಕರು ರಾಮಸ್ವಾಮಿ ಅನ್ನೋರು ಈ ಜಮೀನನ್ನು ಡಿನೋಟಿಫೈ ಮಾಡಿಕೊಡ್ಬೇಕು ಅಂತ ಆಗ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವ್ರಿಗೆ ಒಂದು ಅಪ್ಲಿಕೇಶನ್ ಕೊಡ್ತಾರೆ. ಅಪ್ಲಿಕೇಶನ್ ಕೊಟ್ಟ ಎರಡು ತಿಂಗಳಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಡಿನೋಟಿಫೈ ಮಾಡೋಕ್ಕೆ ತುಂಬ ಫೇಮಸ್ ಆಗಿದ್ರಲ್ಲ, ಅವರು ಆ ಜಮೀನನ್ನು ಎರಡೇ ತಿಂಗಳಲ್ಲಿ ಡಿನೋಟಿಫೈ ಮಾಡಿಕೊಡ್ತಾರೆ. ಆದರೆ ಈ ಖಾತೆ ಬದಲಾವಣೆ ಮಾಡ್ಕೊಂಡಿದ್ರಲ್ಲ ಪರ್ಚೇಸ್ ಮಾಡಿ ಅಶೋಕ್ ಅವರು, ಅದು ಕಾನೂನುಬದ್ಧ ಆಗಿದ್ರೆ ಅಶೋಕ್ ಅವರೇ ಅಪ್ಲೈ ಮಾಡಬೇಕಾಗಿತ್ತಲ್ವಾ ಡಿನೋಟಿಫೈ ಮಾಡಿಕೊಡಿ ಈ ಜಮೀನನ್ನು ಅಂತ. ಆದರೆ ಡಿನೋಟಿಫೈ ಮಾಡಿಕೊಡಿ ಅಂತ ಅಪ್ಲೈ ಮಾಡಿದ್ಯಾರು? ಮೂಲ ಮಾಲೀಕರಾಗಿದ್ದಂಥ ರಾಮಸ್ವಾಮಿ ಅನ್ನುವಂಥವ್ರು. ಆದರೆ ಜಮೀನನ್ನು ಡಿನೋಟಿಫೈ ಮಾಡಿಕೊಡಿ ಅಂತ ರಾಮಸ್ವಾಮಿಯವರು ಎರಡು ಸಾವಿರದ ಒಂಬತ್ತರಲ್ಲಿ ಅಪ್ಲೈ ಮಾಡ್ತಾರೆ ಅಂತಂದರೆ ಆ ಜಮೀನು ಬಿ ಡಿ ಎ ವಶದಲ್ಲೇ ಇದೆ ಅಂತ ಅರ್ಥ ತಾನೆ. ಆದರೆ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳರಲ್ಲಿ ಕ್ರಯಪತ್ರದ ಮೂಲಕ ಅಶೋಕ್ ಅವರು ಆ ಜಮೀನನ್ನು ಪರ್ಚೇಸ್ ಮಾಡಿದ್ದಾರೆ. ಯಾವಾಗ ಡಿನೋಟಿಫೈ ಆಗಿ ಅಶೋಕ್ರವರ ಹೆಸರಿಗೆ ಅಧಿಕೃತವಾಗಿ ಬಂದ್ಬಿಡ್ತೋ ಜಮೀನು, ಆಗ retired wing commander G V Atri ಅನ್ನೋರು ಈ ಎಲ್ಲ ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡಿ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಯಾವಾಗ ಕೋರ್ಟಲ್ಲಿ ಕೇಸ್ ಹಾಕ್ತಾರೋ ಆಗ ಅಶೋಕ್ರವ್ರಿಗೆ ತನ್ನ ಈ ಎಲ್ಲ ತಪ್ಪುಗಳು ಈಚೆ ಬರ್ತವೆ, ಸಿಕ್ಕಾಕ್ಕೊಳ್ತೀನಿ ಅನ್ನೋ ಹೆದರಿಕೆ ಶುರುವಾಗುತ್ತೆ. ಆಗೇನು ಮಾಡ್ತಾರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಗಿಫ್ಟ್ ಡೀಡ್ ಮೂಲಕ ಬಿ ಡಿ ಎಗೆ ಈ ಜಮೀನನ್ನು ವಾಪಸ್ ಕೊಡ್ತಾರೆ ಅಶೋಕ್ರವರು. ಮತ್ತು ಆ ಗಿಫ್ಟ್ ಡೀಡಲ್ಲಿ ನೋಡ್ತಾ ಹೋದರೆ ಈ ಜಮೀನಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಶೋಕ್ ಅವ್ರ ಮೇಲೆ ಯಾರು ಡೋನರ್ ಅಂತ ಅಶೋಕು ಸುಳ್ಳು ಆಪಾದನೆಗಳನ್ನ ಎಲ್ಲರೂ ಹೊರಿಸ್ತಾ ಬಂದರು. ಇದರಿಂದ ಅಶೋಕ್ ಅವ್ರ ಮನಸ್ಸಿಗೆ ಭಾಳ ಘಾಸಿ ಆಗ್ತಾ ಇತ್ತು. ಅದಕ್ಕೆ ಯಾಕೆ ಇದೆಲ್ಲ ಅಂತ ಹೇಳ್ಬಿಟ್ಟು ಈ ಜಮೀನನ್ನು ವಾಪಸ್ ಕೊಡ್ತಾ ಇದ್ದಾರೆ ಡೋನರ್ ಆಗಿರೋ ಅಶೋಕ್ರವರು ಅನ್ನೋ ಥರ ಅನ್ನೋದೆಲ್ಲ ಗಿಫ್ಟ್ ಡೀಡಲ್ಲಿ ರೆಕಾರ್ಡ್ ಆಗಿದೆ. ಸೊ ಗಿಫ್ಟ್ ಡೀಡ್ ಮೂಲಕ ಅಶೋಕ್ ಅವರು ಜಮೀನನ್ನು ಬಿ ಡಿ ಎಗೆ ವಾಪಸ್ ಕೊಡ್ತಾರೆ. ಮುಂದಕ್ಕೆ ಈ ಕೇಸು ಕೋರ್ಟಲ್ಲಿ ಕೂಡ ತೀರ್ಮಾನ ಆಗುತ್ತೆ. ಕೋರ್ಟಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋಕೆ ಮೊದಲು ಈಗ ಬಿ ಡಿ ಎಗೆ ಜಮೀನು ಅಶೋಕ್ ವಾಪಸ್ ಕೊಟ್ಟಿದ್ದು, ಈ ಕಡೆ ಪಾರ್ವತಿಯವರು ಹದಿನಾಲ್ಕು ಸೈಟ್ಗಳನ್ನ ಮೂಡಾಗ ವಾಪಸ್ ಕೊಟ್ಟಿದ್ದು, ಎರಡನ್ನೂ ನಾವು ಸರಳವಾಗಿ ಕಂಪೇರ್ ಮಾಡುವಂಥ ಪ್ರಯತ್ನ ಪಡೋಣ. ಪಾರ್ವತಿಯವ್ರ ವಿಷಯಕ್ಕೆ ಬಂದರೆ ಡಿನೋಟಿಫೈ ಆಗಿ ಏಳು ವರ್ಷ ಆಗಿತ್ತು. ಸಿದ್ದರಾಮಯ್ಯನವರ ಬಾಮೈದ ಪರ್ಚೇಸ್ ಮಾಡಿದ್ರು, ಪಾರ್ವತಿಯವರು ಗಿಫ್ಟ್ ಡೀಡ್ ಮಾಡಿದ್ರು. ಮೂಡ ಅದನ್ನು ಹೇಳ್ದೆ ಕೇಳದೆ ಆಕ್ಯುಪೈ ಮಾಡಿಕೊಂಡು ಲೇಔಟ್ ನಿರ್ಮಾಣ ಮಾಡ್ತು. ಕಡೆಗೆ ಇವ್ರಿಗೆ ಪರಿಹಾರವಾಗಿ ಮತ್ತೊಂದು ಬಡಾವಣೆಯಲ್ಲಿ ಹದಿನಾಲ್ಕು ಸೈಟನ್ನು ಕೊಡ್ತು. ಸೊ ಇದು ಪಾರ್ವತಿಯವ್ರ ಕೇಸು. ಅವ್ರದ್ದೇ ಜಮೀನು ಡಿನೋಟಿಫೈ ಆಗಿದ್ದನ್ನು ಪರ್ಚೇಸ್ ಮಾಡಿದ್ರು, ಇವ್ರದ್ದೇ ಜಮೀನು, ಇವ್ರ ಜಮೀನನ್ನು ಹೇಳ್ದೆ ಕೇಳದೆ ಆಕ್ಯುಪೈ ಮಾಡ್ಕೊಂಡು ಲೇಔಟ್ ಮಾಡಿತ್ತು ಮೂಡ. ಅದಕ್ಕೆ ಪರಿಹಾರವಾಗಿ ಹದಿನಾಲ್ಕು ಸೈಟ್ಗಳನ್ನ ಕೊಡ್ತು. ಆ ಸೈಟ್ಗಳನ್ನ ಬೇರೆ ಬಡಾವಣೆಯಲ್ಲಿ ಕೊಡ್ತು, ಡೆವಲಪ್ ಆಗಿದ್ದ ಬಡಾವಣೆಯಲ್ಲಿ ಕೊಟ್ಬಿಡ್ತು ಅನ್ನೋದು ಮುಖ್ಯ ಆರೋಪ. ಇದರಿಂದ ಸಿದ್ದರಾಮಯ್ಯನವ್ರ ಇನ್ಫ್ಲೂಯೆನ್ಸ್ ಇದೆ ಅನ್ನೋದು ಮುಖ್ಯ ಆರೋಪ. ಆದರೆ ಅದನ್ನು ಕೊಟ್ಟಾಗ ಅಧಿಕಾರದಲ್ಲಿ ಬಿ ಜೆ ಪಿ ಸರ್ಕಾರನೇ, ಅದು ಬೇರೆ ಮಾತು. ಇನ್ನು ಅಶೋಕ್ ಅವ್ರ ವಿಷಯಕ್ಕೆ ಬನ್ನಿ. ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಮತ್ತು ಎರಡು ಸಾವಿರದ ಎರಡರಲ್ಲಿ ಪರ್ಚೇಸ್ ಮಾಡ್ತಾರೆ ಜಮೀನನ್ನ. ಜಮೀನನ್ನ ಪರ್ಚೇಸ್ ಮಾಡಿದಾಗ ಆ ಜಮೀನು ಯಾರ ಹೆಸರಲ್ಲಿರುತ್ತೆ? ಬಿ ಡಿ ಎ ಎಸ್ ಅಲ್ಲಿ ಇರ್ತದೆ. ಬಿ ಡಿ ಎ ಎಸ್ ಅಲ್ಲಿ ಇರ್ತಕ್ಕಂಥ ಜಮೀನನ್ನು ಅದು ಬಿ ಡಿ ಎ ವಶಕ್ಕೆ ಬಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಆಗಿದ್ದಾಗ ಆ ಜಮೀನನ್ನು ಅಶೋಕ್ ಮೂಲ ಮಾಲೀಕರ ವಾರಸುದಾರರಿಂದ ಪರ್ಚೇಸ್ ಮಾಡ್ತಾರೆ. ಇದು ಹೇಗೆ ಸಾಧ್ಯ? ಅದೇ ಪಾರ್ವತಿಯವ್ರ ಕೇಸ್ನಲ್ಲಿ ಮೂಡ ಹೇಳ್ದೆ ಕೇಳದೆ ಅಕ್ವೈರ್ ಮಾಡ್ಕೊಂಡಿದೆ. ಕಾನೂನು ಪ್ರಕಾರ ಅವ್ರಿಗೆ ಪರಿಹಾರ ಕೊಡಬೇಕಾಗಿತ್ತು. ಪರಿಹಾರ ಕೊಡೋದನ್ನು ವಿಳಂಬ ಮಾಡಿ ಕಡೆಗೆ ಇಲ್ಲಿ ಯಾವುದೋ ಸೈಟ್ಗಳಿಲ್ಲ ಅಂತೇಳಿ ದೇವನೂರು ಬಡಾವಣೆಯಲ್ಲಿ, ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ಗಳು ಕೊಡುತ್ತೆ. ಪಾರ್ವತಿಯವ್ರ ಜಮೀನದು, ಪಾರ್ವತಿಯವ್ರ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿತ್ತು, ಅದಕ್ಕೆ ಇನ್ನೊಂದು ಕಡೆ ಸೈಟ್ಗಳನ್ನ ಕೊಡ್ತು. ಆದರೆ ಅಶೋಕ್ ಅವ್ರ ಕೇಸೇನು, ಬಿ ಡಿ ಎ ಸೈಟ್ನ, ಬಿ ಡಿ ಎ ಜಮೀನನ್ನು ಇನ್ಯಾರಿಂದನೋ ಪರ್ಚೇಸ್ ಮಾಡಿ ತಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ಆಮೇಲೆ ಇನ್ಯಾರ ಕಡೆಯಿಂದನೋ ಅಪ್ಲಿಕೇಶನ್ ಹಾಕ್ಸ್ಬಿಟ್ಟು ಡಿನೋಟಿಫೈ ಮಾಡಿಸಿ ತನ್ನ ಹೆಸ್ರಿಗೆ ಮಾಡ್ಕೊಂಡಿದ್ದಂಥ ಕೇಸು, ಅದನ್ನು ವಾಪಸ್ ಕೊಡ್ತಾರೆ. ನಿಜವಾದ ಕಳ್ಳತನ ಯಾವುದು ಅಂತ ಅಶೋಕ್ ಅವರೇ ಸಾರ್ವಜನಿಕರ ಮುಂದೆ ಹೇಳಬೇಕು. ಸಾರ್ವಜನಿಕರ ಮುಂದೆ ಅಶೋಕ್ ಅವರು ಕದ್ದ ಮಾಲನ್ನು ವಾಪಸ್ ಕೊಟ್ಟ ಮಾತ್ರಕ್ಕೆ ಕಳ್ಳ ನಿರಪರಾಧಿ ಆಗ್ತಾನ ಅಂತ ಮಾತಾಡ್ತಾ ಪಾರ್ವತಿಯವ್ರದ್ದು ಕದ್ದ ಮಾಲು ಅಂತ ಅಶೋಕ್ ಏನು ಹೇಳಿದ್ರು, ಹಾಗಿದ್ರೆ ಅಶೋಕ್ ಅವ್ರದ್ದು ಎಂಥ ಮಾಲು?
ಇದನ್ನು ಅಶೋಕ್ ಅವರೇ ಸಾರ್ವಜನಿಕರ ಮುಂದೆ ಹೇಳಬೇಕು, ಮತ್ತು ಮೀಡಿಯಾಗಳು ಸಾರ್ವಜನಿಕರು ಅಶೋಕ್ ಅವ್ರನ್ನ ಈ ಪ್ರಶ್ನೆ ಕೇಳಬೇಕು. ಇನ್ನು ಮುಂದೆ ಹೋಗಿ ಈ ಕೇಸು ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟಲ್ಲಿ ಈ ಕೇಸನ್ನು ತಗೊಂಡಂಥ ಎರಡು ಜಡ್ಜ್ಗಳಿದ್ದಂಥ ಬೆಂಚ್ ಏನು ಮಾಡುತ್ತೆ ಅಂತಂದರೆ, ಈ ಕೇಸಿನಲ್ಲಿ ಬಿ ಡಿ ಎಗೆ ಸಂಬಂಧಪಟ್ಟ ಜಮೀನು ಈಗಾಗಲೇ ಅಶೋಕ್ರವರಿಂದ ಗಿಫ್ಟ್ ಡೀಡ್ ಆಗಿ ವಾಪಸ್ ಬಿ ಡಿ ಎಗೆ ಬಂದಿದೆ. ಈಗಾಗಲೇ ಈ ಜಮೀನು ಬಿ ಡಿ ಎ ವಶದಲ್ಲೇ ಇರೋದ್ರಿಂದ, ಬಿ ಡಿ ಎಗೆ ವಾಪಸ್ ಬರೋದ್ರಿಂದ ಈ ಕೇಸಿನಲ್ಲಿ ತನಿಖೆ ಅಗತ್ಯ ಏನೂ ಇಲ್ಲ ಅಂತ ಹೈಕೋರ್ಟ್ ತೀರ್ಪು ಕೊಡುತ್ತೆ. ಈ ರೀತಿ ತೀರ್ಪು ಕೊಡುವಾಗ ಬಿ ಡಿ ಎ ಜಮೀನನ್ನೇ ಪರ್ಚೇಸ್ ಮಾಡಿದ ಕಾರಣಕ್ಕಾಗಲಿ, ಆಮೇಲೆ ಡಿನೋಟಿಫೈ ಮಾಡಿಸಿದ ಕಾರಣಕ್ಕಾಗಲಿ ಹೈಕೋರ್ಟು ಅದರಲ್ಲಿ ಇನ್ವಾಲ್ವ್ ಆಗಿದ್ದಂಥ ಯಡಿಯೂರಪ್ಪನವ್ರಿಗಾಗಲಿ ಅಥವಾ ಜಗದೀಶ್ ಶೆಟ್ಟರ್ಗಾಗಲಿ, ಇದರಲ್ಲಿ ಮೇಯ್ನ್ ಕಲ್ಪ್ರಿಟ್ ಆಗಿದ್ದಂಥ ಅಶೋಕ್ರವ್ರಿಗಾಗಲಿ ಯಾವುದೇ ದಂಡ ವಿಧಿಸೋದು ಇಲ್ಲ, ತನಿಖೆ ಮಾಡಬೇಕು ಅಂತಲೂ ಹೇಳಲ್ಲ. ಬಿ ಡಿ ಎಗೆ ಆಗಲೇ ವಾಪಸ್ ಬಂದಿರೋದ್ರಿಂದ ತನಿಖೆ ಅಗತ್ಯನೇ ಇಲ್ಲ ಅನ್ನತ್ತೆ. ಕಡೆಗೆ ಎರಡು ಸಾವಿರದ ಮೂರು ಎರಡು ಸಾವಿರದ ಏಳರಲ್ಲಿ ಏನು ಪರ್ಚೇಸ್ ಮಾಡಿದ್ರು ಜಮೀನನ್ನು ಯಾರು ಅಶೋಕ್ರವರು, ಆ ಜಮೀನಲ್ಲಿ ಅವರು ಹದಿನೈದು ಶೆಡ್ಗಳು, ಗೋಡೌನ್ಗಳು, ಎರಡು ಕಾರ್ ಗ್ಯಾರೇಜ್ಗಳನ್ನ ಕಟ್ಟಿ ಅದರಿಂದ ಲಕ್ಷಾಂತರ ರೂಪಾಯಿ ಬಾಡಿಗೆ ದುಡ್ದಿದ್ದಾರೆ. ಅದನ್ನೂ ಕೂಡ ವಾಪಸ್ ಬಿ ಡಿ ಎ ಕಟ್ಟಿ ಅಂತ ಹೈಕೋರ್ಟ್ ಹೇಳಲ್ಲ. ಇಂಥ ಒಂದು ಸ್ಪಷ್ಟವಾಗಿ ಕಳ್ತನ ನಡೆದಿರ್ತಕ್ಕಂಥ ಕೇಸಲ್ಲೇ ಹೈಕೋರ್ಟ್ ಏನು ಹೇಳಿದೆ, ಅಶೋಕ್ ವಿಷಯದಲ್ಲಿ ಕದ್ದುಮಾಲನ್ನು ವಾಪಸ್ ಕೊಟ್ಟ ತಕ್ಷಣ ಮುಗಿದೋಯ್ತು, ಏನು ಅಪರಾಧನೂ ಲೆಕ್ಕಕ್ಕಿಲ್ಲ, ದಂಡನೂ ಹಾಕಬೇಕಾಗಿಲ್ಲ, ನಿರಪರಾಧಿ ಅಂತ ಆಗಿರುವಾಗ, ನಿರಪರಾಧಿ ಅಂತ ಹೈಕೋರ್ಟ್ ಆದೇಶದಲ್ಲಿ ಹಂಗೆ ಬಂದಿರುವಾಗ, ಆ ಅರ್ಥದಲ್ಲಿ ಬಂದಿರುವಾಗ ಅಶೋಕ್ ಅವ್ರು ಇಲ್ಲಿ ಬಂದ್ಬಿಟ್ಟು ಪಾರ್ವತಿಯವ್ರ ವಿಷಯಕ್ಕೆ ಕದ್ದುಮಾಲನ್ನು ವಾಪಸ್ ಕೊಟ್ಟ ಮಾತ್ರಕ್ಕೆ ಕಳ್ಳ ನಿರಪರಾಧಿ ಆಗ್ತಾನ ಅಂತ ಅಶೋಕ್ ಮಾತಾಡ್ತಾರಲ್ಲ, ಇದಕ್ಕೆ ಏನು ಹೇಳಬೇಕು? ಹಾಗೆ ನೋಡಿದ್ರೆ ಪಾರ್ವತಿಯವ್ರದ್ದು ಕದ್ದುಮಾಲಲ್ಲ, ಅವ್ರದ್ದೇ ಜಮೀನು, ಮೂಡ ಅವ್ರಿಗೆ ಹೇಳ್ದೆ ಕೇಳದೆ ಅಕ್ವೈರ್ ಮಾಡ್ಕೊಂಡು ಲೇಔಟ್ ಮಾಡಿ ಅದಕ್ಕೆ ಪರಿಹಾರವಾಗಿ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು. ನಿಜವಾದ ಕದ್ಮಾಲ್ ಯಾರ್ದು? ಅಶೋಕ್ ಅವ್ರದ್ದು. ಆ ನಿಜವಾದ ಕದ್ಮಾಲ್ ಆಗಿದ್ದಕ್ಕೇ ಕೋರ್ಟಿಗೆ retired wing commander G V ಅತ್ರಿಯವರು case ಹಾಕಿದ ತಕ್ಷಣ ಹೆದರ್ಕೊಂಡು ಗಿಫ್ಟ್ ಡೀಡ್ ಮೂಲಕ ಬಿ ಡಿ ಎಗೆ ವಾಪಸ್ ಮಾಡಿರೋದು. ಅಂದರೆ ಏನು ಕೇಸ್ ಅದು? ಬಿ ಡಿ ಎ ಜಮೀನನ್ನೇ ಬಿ ಡಿ ಎಗೆ ಗಿಫ್ಟ್ ಡೀಡ್ ಮೂಲಕ ವಾಪಸ್ ಮಾಡಿದಂಥ ಒಂದು ಅದ್ಭುತವಾದ ರೆಕಾರ್ಡನ್ನು ಅಶೋಕ್ ಅವರು ಕ್ರಿಯೇಟ್ ಮಾಡಿದ್ದಾರೆ. ಸ್ವತಃ ಅಶೋಕ್ಗೆ ಸಂಬಂಧಪಟ್ಟಂಗೆ ಕದ್ಮಾಲ್ ವಾಪಸ್ ಕೊಟ್ಟ ಮೇಲೆ ಕಳ್ಳ ನಿರಪರಾಧಿ ಅನ್ನೋ ರೀತಿ ಅರ್ಥ ಬರೋ ಥರ ತೀರ್ಪು ಹೈಕೋರ್ಟಿಂದನೇ ಬಂದಿದ್ದ ಮೇಲೆ ಅಶೋಕ್ ಅವರು ಇಲ್ಲಿ ಬಂದು ಕದ್ಮಾಲು ವಾಪಸ್ ಕೊಟ್ಬಿಟ್ರೆ ಕಳ್ಳ ನಿರಪರಾಧಿ ಆಗ್ತಾನ ಅಂತ ಅಶೋಕ್ ಅವ್ರು ಮಾತಾಡ್ತಾರಲ್ಲ, ಈ ಅಶೋಕ್ ಅವ್ರಿಗೇನಾದ್ರು ಸಾರ್ವಜನಿಕವಾದ ಲಜ್ಜೆ ಅನ್ನೋದೇನಾದ್ರು ಇದೆಯಾ? ಮತ್ತು ಆತ್ಮಸಾಕ್ಷಿ ಅನ್ನೋದೇನಾದ್ರು ಇದೆಯಾ? ಈಗ ಒಟ್ಟಾರೆ ಇಷ್ಟನ್ನೆಲ್ಲ ನೋಡಿದ ಮೇಲೆ ನೀವು ಕಂಪೇರ್ ಮಾಡಿ, ಎರಡೂ ಕೇಸ್ಗಳನ್ನ ಇಟ್ಕೊಂಡು ಅಶೋಕ್ ಅವರು ಬಿ ಡಿ ಎ ಜಮೀನನ್ನೇ ಬಿ ಡಿ ಎಗೆ ಗಿಫ್ಟ್ ಡೀಡ್ ಮಾಡಿದ್ದು, ಇನ್ನೊಂದು ಕಡೆ ಪಾರ್ವತಿಯವರು ಹದಿನಾಲ್ಕು ಸೈಟ್ಗಳನ್ನ ಮೂಡಾಗ ವಾಪಸ್ ಮಾಡಿರೋದು. ಇಲ್ಲೇನಿದೆ ಅಂತಂದರೆ ಇವತ್ತಲ್ಲ ನಾಳೆ ಮೂಡ ಪಾರ್ವತಿಯವ್ರಿಗೆ ಪರಿಹಾರ ಕೊಡಲೇಬೇಕು, ಅವ್ರ ಜಮೀನನ್ನು ವಾಪಸ್ ಕೊಡಬೇಕು, ಇಲ್ಲ ಸೈಟ್ಗಳನ್ನಾದರೂ ಒಂದಲ್ಲ ಒಂದು ಕಡೆ ಕೊಡಲೇಬೇಕು. ಇದು ಪಾರ್ವತಿಯವ್ರ ಕೇಸಿನ ಸ್ಟೇಟಸ್ಸು. ಈ ಕಡೆ ಅಶೋಕ್ ಅವರು ಎದುರುಕೊಂಡು ತಾವೇ ವಾಪಸ್ ಕೊಟ್ಟಿದ್ದಾರೆ ಬಿ ಡಿ ಎಗೆ ಗಿಫ್ಟ್ ಡೀಡ್ ಮೂಲಕ. ಈಗ ನೀವೇ ಯೋಚನೆ ಮಾಡಿ, ನಿಜವಾದ ಕದ್ದು ಮಾಲು ಯಾರದು? r ashok ಅವ್ರದ ಅಥವಾ ಪಾರ್ವತಿಯವ್ರದ? ನಿಜವಾದ ಕಳ್ಳ ಯಾರು? ನಿಜವಾದ ಕದ್ದು ಮಾಲನ್ನು ಇಟ್ಕೊಂಡು ಕದ್ದು ಮಾಲನ್ನು ವಾಪಸ್ ಕೊಟ್ಬಿಟ್ಟು ಈ ರೀತಿ ಕೆಲಸ ಮಾಡಿರ್ತಕ್ಕಂಥ ಅಶೋಕ್ ಅವರು ಇಷ್ಟೊಂದು ಹುಳುಕನ್ನು ತಮ್ಮೊಳಗೆ ಇಟ್ಕೊಂಡು ಸಾರ್ವಜನಿಕವಾಗಿ ಬಹಳ ಸಾಚಾಗಳ ಥರ ಮಾತಾಡ್ತಾರಲ್ಲ, ಇಷ್ಟು ಲಜ್ಜೆಗೇಡಿತನದಿಂದ ಅಶೋಕ್ ಆಗಿರಬಹುದು ಮತ್ತು ಬಿ ಜೆ ಪಿಯವರಾಗಿರ್ಬೋದು, ಇವರಿಗೆ ಜನ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಕೂಡ ನೀವೇ ಯೋಚನೆ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.